ಏ ಮಾಲು ಮಾಲು.
ಬಂತಿದೊಂದು ಸಿಂಟ್ಯಾಕ್ಸ್ ನಂಗೆ ಹೊಟ್ಟಿ ಬಿಟ್ಕೊಂಡು.
ಯಾಕೆ ಹೋಗ್ಬಾಡೆ, ಹೆಂಗೈತ್ ನಿನ್ ಮೈಯಾಗ?
ಅಕ್ಕ, ಬಾಡೆ ಗಿಡ ಅನ್ನೋಕ್ ಹೋಗ್ಬೇಡ.
ಕೈ ಬಿಟ್ರೆ ಬಿಡಲ್ಲ ಅವನ್ನ.
ನಿಮ್ಮ ಏ.
ಅಯ್ಯಯ್ಯೋ, ಬರ್ರಿ ಯಪ್ಪ, ಬರ್ರಿ ಬರ್ರಿ, ನನ್ ಗಂಡನ್ ಹೊಡ್ಯಾಕಂತ ಬರ್ರಿ ಯಪ್ಪ, ಬರ್ರಿ.
ಗುಬ್ಬಿ.
ಅದೇ ಚಾಯ್ಸ್ ಪೆಟ್ಟು ಗೌರಮ್ಮ, ಚಾಯ್ಸ್ ಪೆಟ್ಟಿದ್ರೆ ಎಲ್ಲ ಕೆಲಸ ನೀಟ್ ಆಗುವ, ಎಲ್ಲ ರಾಶಿ ಎಲ್ಲ ಒಗಾತಕತಿ.
ಕುಡ್ಯಾಕ ಶೇರೆ ಕೇಳಾಕತ್ತಾರ.
ಶೇರೆ ನನ್ ಕಡೆ ಆಗಲ್ಪ.
ಜೀವನ ಐತ್ರಿ ಗೌಡ್ರ, ದುಡ್ತಾ ಕುಡ್ತಾ ಬಡ್ತಾ ಹೊಡ್ತಾ ದುಡಿಬೇಕ, ತಿನ್ಬೇಕ, ಮಜಾ ಮಾಡ್ಬೇಕ.
ಗೌಡ್ರ, ಗೌರಿ ಹೇಳೋದು ಕರೆ ಐತಿ. ನಮ್ಮ ರೈತರು ಇನ್ನೂ ಹಳೆ ಕಾಲದಾಗ ಅದಾರ. ಈಗೀಗ ಟೆಕ್ನಾಲಜಿ ಭಾಳ ಮುಂದುವರ್ದೈತಿ. ಆ ಟೆಕ್ನಾಲಜಿ ಬಳಕೆ ಮಾಡ್ಕೊಂಡ್ರೆ ಮಸ್ತ್ ಬೆಳೆ ತೆಗಿಬೋದು. ಅದ್ರಾಗ ಇನ್ನೊಂದು ಗೌಡ್ರ, ಸಾವಯವ ಪದ್ಧತಿ ಕೃಷಿ ಮಾಡಿದ್ರೆ ಅದಕ್ಕಿರೋ ಡಿಮಾಂಡ ಬೇರೆ.
ಬೆಳಿ ಮಾರಿದ ರೊಕ್ಕ ಬಡ್ಡಿ ಕಟ್ಟಾಕು ಸಾಲಂಗಿಲ್ಲ. ಹಿಂಗಾಗಿ ಸಾಲ ಕುತ್ತಿಗೆಗೆ ಬಂದು ಕೆಲವೊಂದು ರೈತರ ಆತ್ಮಹತ್ಯೆ ದಾರಿ ಹಿಡಿತಾರ.
ಈ ಮಂದಿ ಶಾನ್ಯರಾಗಂಗಿಲ್ಲ, ಶಾನ್ಯರಾಗ ಸ್ವಾರ್ಥಿಗಳು ಬಿಡಂಗಿಲ್ಲ.
ಒಟ್ಟ ಪಕ್ಕೀರ ನನ್ನ ಅಂಗಡಿಗೆ ಬಾಂಬ್ ಹಾಕ್ತೇವೆ ಒಂದ್ಸರಿ.
ಏ.